Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಈ ದಿನ ಇಡೀ ಪ್ರಪಂಚದಾದ್ಯಂತ, ದೇಶ ಅಲ್ಲ, ಇಡೀ ಪ್ರಪಂಚದಾದ್ಯಂತ ಬಾಬಾ ಸಾಹೇಬ್ ಅಂಬೇಡ್ಕರ್ 133ನೇ ಜಯಂತಿನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ತಾಲೂಕಿನಲ್ಲೂ ಸಹ ನಾವು ನಮ್ಮ ಮುಖಂಡರು, ಶಾಸಕರ ಜೊತೆ ಬಂದು ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಅರ್ಪಿಸಿದ್ವಿ. ಈ ಒಂದು ಸಂದರ್ಭದಲ್ಲಿ ಇಡೀ ನಾಡಿನ ಜನತೆಗೆ ಶುಭಾಶಯಗಳನ್ನು ತಿಳಿಸ್ತಾ, ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಈ ಒಂದು ಸಂವಿಧಾನವನ್ನು ರಚನೆ ಮಾಡಿಕೊಡದೇ ಇದ್ದಿದ್ರೆ ನಮಗೆ ಸಿಗ್ನಲ್ಲು, ಟ್ರಾಫಿಕ್ ಸಿಗ್ನಲಲ್ಲಿ ಸಿಗ್ನಲ್ ಇಲ್ಲದೆ ಹೋದರೆ ಯಾವ ರೀತಿ ಅವ್ಯವಸ್ಥೆ ಆಗುತ್ತೆ, ಅದಕ್ಕಿಂತ ಅಧೋಗತಿ ನಮ್ಮ ದೇಶಕ್ಕೆ ಬರ್ತಾ ಇತ್ತು. ಆ ರೀತಿಯ ಒಂದು ಚೌಕಟ್ಟನ್ನು ಹಾಕ್ಕೊಟ್ಟಿದ್ದಾರೆ. ಆದರೆ ಒಂದು ವಿಷಾದದ ಸಂಗತಿ ಅಂತಂದರೆ, ಇಷ್ಟೆಲ್ಲ ಅಧಿಕಾರ ಇವತ್ತೇನು ಯಾರ್ಯಾರೆಲ್ಲ ಆಡಳಿತ ನಡೆಸ್ತಾ ಇದ್ದಾರೆ, ಇವರೆಲ್ರಿಗೂ ಸುಸೂತ್ರವಾಗಿ ಆಡಳಿತ ನಡೆಸೋದಕ್ಕೆ ಒಂದು ಸಂವಿಧಾನವನ್ನು ನಿರ್ಮಿಸಿಕೊಟ್ಟಂಥವ್ರಿಗೆ ಆ ಒಂದು ಜಾಗದಲ್ಲಿ ಕೂತು ಆಡಳಿತ ಮಾಡೋದಕ್ಕೆ ಅವಕಾಶ ಸಿಗದೆ ಹೋಯಿತು. ಅಂಥ ಒಂದು ವ್ಯವಸ್ಥೆನ ಬದಲಾವಣೆ ಅವ್ರಿಗೆ ಸಿಗದೇ ಇದ್ರೂ ಕೂಡ ಹಲವಾರು ಬದಲಾವಣೆ ಮಾಡಿ ಹಲವಾರು ಜನಕ್ಕೆ ಏನು ಇವತ್ತು ಕೂಲಿ ಮಾಡ್ತಕ್ಕಂಥವ್ರು ಕೂಡ ಇವತ್ತು ರಾಜ್ಯ ಆಳ್ತಕ್ಕಂಥ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸ್ತಾ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.